ನೀರು ಬಿಟ್ಕೊಂಡು ಕೂದಲು ಹಾರಾಡಿಸ್ಕೊಂಡು.
ಮನೆ ಒಳಗಡೆ ಓಡಾಡ ಬ್ಯಾಡ.
ಯಾಕತ್ತೆ, ನಮ್ಮ ಹೇರ್ ಸ್ಟೈಲ್ ನೋಡಿ ನಿಮ್ಮ ಸ್ಟಮಕ್ ಬರ್ನ್ ಆಗ್ತಾ ಇದೆಯಾ?
ಎಲ್ಲ ಕೂದಲು ಬಿಟ್ಕೊಂಡು ಓಡಾಡ್ತಾರ ನಮ್ಮ ಮನೇಲಿ. ಬಾರಮ್ಮ, ಫಸ್ಟ್ ಎಣ್ಣೆ ಹಚ್ಚುತ್ತೀನಿ ಸ್ವಲ್ಪ.
ಅಯ್ಯೋ ಬೇಡ ಅತ್ತೆ, ಹೇರ್ ಸ್ಟೈಲ್ ಎಲ್ಲ ಹಾಳಾಗ್ಬಿಡುತ್ತೆ ನಂದು.
ಈ ತರ ಇದ್ರೆ ಎಷ್ಟು ಕೂದಲೆಲ್ಲ ಉದುರೋದಿಲ್ಲ. ಆ ಅವಾಗ ಅವಾಗ ಸ್ವಲ್ಪ ಎಣ್ಣೆ ಇಡ್ತಾ ಇರ್ಬೇಕಣಮ್ಮ ತಲೆಗೆ. ಹಂಗ ಇಡ್ತಾ ಇದ್ರೆ ಕೂದಲು ಉದುರಲ್ಲ. ಬಾ, ಸ್ವಲ್ಪ ಎಣ್ಣೆ ಇಡ್ತೀನಿ ನೋಡು. ಈ ತರ ವಾರದಲ್ಲಿ ನಾಲ್ಕು ಸಲ ಎಣ್ಣೆ ಇಡಬೇಕು, ಕೂದಲು ಉದುರಲ್ಲ.
ಅಯ್ಯೋ ಅಯ್ಯೋ, ನನ್ನ ಮೇಲೆ ಎಷ್ಟು ಪ್ರೀತಿ ಅತ್ತೆ, ಎಷ್ಟು ಕೇರ್ ಮಾಡ್ತೀರಾ ನೀವು.
preethinu illa mannu ಇಲ್ಲ. ನೀನು ಡೈಲಿ ಕೊಡ್ತೀಯಲ್ಲ ಊಟ, ಅದ್ರ ನೂರು ಗ್ರಾಮ್ ನಿನ್ ತಲೆ ಕೂದಲೇ ಸಿಗುತ್ತೆ. ನಡಿ ಎದ್ದು. ಪ್ರೀತಿ ಅಂತ ಪ್ರೀತಿ. ಹಾ, ನಡಿ ಎದ್ದು. ಪ್ರೀತಿ ಅಂತ ಪ್ರೀತಿ. ಹಾ.